ನಮಸ್ಕಾರ, Edu Needs ಗೆ ಸ್ವಾಗತ. ನಾನು ಮೃತ್ಯುಂಜಯ್ ಕಬ್ಬೂರ್. 2025-26ನೇ ಸಾಲಿನ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಈಗಾಗಲೇ ಆನ್ಲೈನ್ ಮೂಲಕ ಅರ್ಜಿಯನ್ನು ಕೂಡ ಸಲ್ಲಿಸಿದಿರಿ, ಹಾಗೆ ಡಾಕ್ಯುಮೆಂಟ್ಸ್ಗಳನ್ನು ಕೂಡ ವೆರಿಫಿಕೇಶನ್ ಮಾಡಿಸಿದಿರಿ. ಸೊ ಈಗ ಆನ್ಲೈನ್ ಅಪ್ಲಿಕೇಶನ್ ಕೂಡ ಸಲ್ಲಿಸೋದಾಯಿತು, ವೆರಿಫಿಕೇಶನ್ ಕೂಡ ಆಯಿತು. ಮುಂದಿನ ಪ್ರೊಸೆಸ್ ಏನಿರುತ್ತೆ, ಯಾವಾಗ ಅರ್ಹತಾ ಪಟ್ಟಿ ಬಿಡ್ತಾರೆ, ಯಾವಾಗ ಮೆರಿಟ್ ಲಿಸ್ಟ್ ಬಿಡ್ತಾರೆ, ಅದು ನಮಗೆ ಹೆಂಗೆ ಗೊತ್ತಾಗುತ್ತೆ, ನೆಕ್ಸ್ಟ್ ವೆರಿಫಿಕೇಶನ್ ಆದ ನಂತರದ ಮುಂದಿನ ಸಂಪೂರ್ಣ ಪ್ರಕ್ರಿಯೆ ಏನೆಲ್ಲ ಇರುತ್ತೆ ಅನ್ನೋದಕ್ಕೆ ಸಂಬಂಧಪಟ್ಟಂತಹ ಸಂಪೂರ್ಣ ವಿವರಗಳನ್ನು ಈ ವಿಡಿಯೋದ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ. ಆದ್ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋದಕ್ಕಿಂತ ಪೂರ್ವದಲ್ಲಿ ನೀವೇನಾದರೂ Edu Needs ಗೆ ಹೊಸಬರಾಗಿದ್ದರೆ ಅಥವಾ ಇನ್ನುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಮತ್ತು ಮುಂದಿನ ಎಲ್ಲ ಅಪ್ಡೇಟ್ಸ್ಗಳಿಗಾಗಿ ನೋಟಿಫಿಕೇಶನ್ ಬೆಲ್ ಒತ್ತಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಸೊ ನಿಮಗೆ ಗೊತ್ತಿದೆ, ಕರ್ನಾಟಕದಲ್ಲಿ ಬಿ.ಎಡ್ ಪ್ರವೇಶಾತಿ ಪಡಿಬೇಕು, ವಿಶೇಷವಾಗಿ ಸರ್ಕಾರಿ ಕೋಟಾದ ಬಿ.ಎಡ್ ಪ್ರವೇಶಾತಿಗೆ ಸಂಬಂಧಪಟ್ಟಂಥ ಪ್ರೊಸೆಸ್ ಹೆಂಗಿರುತ್ತೆ ಅಂತಂದರೆ, ಆನ್ಲೈನ್ ಮೂಲಕ ಫಸ್ಟ್ ಅರ್ಜಿ ಹಾಕಬೇಕು. ನಂತರ ಈ ವರ್ಷದಿಂದ ಒಂದು ವಾರದೊಳಗೇ ಅದನ್ನು ಡಾಕ್ಯುಮೆಂಟ್ಸ್ಗಳನ್ನು ಕೂಡ ನಾವು ವೆರಿಫಿಕೇಶನ್ ಮಾಡಿಸ್ಕೋಬೇಕು. ವೆರಿಫಿಕೇಶನ್ ಮಾಡಿಸ್ಕೊಂಡ ನಂತರ ಮಾತ್ರ ನಮ್ಮನ್ನು ನೆಕ್ಸ್ಟ್ ಅವರು ಅರ್ಹತಾ ಪಟ್ಟಿಗೂ ಕನ್ಸಿಡರ್ ಮಾಡ್ತಾರೆ ಮತ್ತು ಈ ಮೆರಿಟ್ ಲಿಸ್ಟ್ಗೂ ಕೂಡ ಕನ್ಸಿಡರ್ ಮಾಡ್ತಾರೆ ಅನ್ನುವಂಥದ್ದು ಈ ವರ್ಷದ ಒಂದು ಹೊಸ ನಿಯಮಾವಳಿಯನ್ನು ನಾವು ಗಮನಿಸ್ತಾ ಇದ್ವಿ. ಸೊ ಅದೇನು ಸರಿ, ನಾವು ಅಪ್ಲಿಕೇಶನ್ ಕೂಡ ಹಾಕಿದ್ವಿ, ವೆರಿಫಿಕೇಶನ್ ಕೂಡ ಆಯಿತು, ಬಟ್ ಅದಕ್ಕೆ ಸಂಬಂಧಪಟ್ಟಂತೆ ನಮ್ಗೆ ಯಾವುದು ಮೆಸೇಜು ಬರಲಿಲ್ಲ, ಮೇಲು ಬರಲಿಲ್ಲ. ಸೊ ಮುಂದೆ ಏನು ಪ್ರೊಸೆಸ್, ಹಂಗಾದ್ರೆ ನಾವೇನು ಮಾಡಬೇಕೀಗ, ನಮ್ಮ ರೋಲ್ ಏನಿದೆ ಅನ್ನುವಂಥ ಒಂದಿಷ್ಟು ಸಹಜ ಗೊಂದಲಗಳು ಎಲ್ಲರಲ್ಲೂ ಕೂಡ ಸಾಮಾನ್ಯವಾಗಿ ಮೂಡುವಂಥದ್ದೇ. ಆದ್ಮೇಲೆ ನಿಮ್ಮದು ವೆರಿಫಿಕೇಶನ್ ಆದ ನಂತರದ ಮುಂದಿನ ಪ್ರವೇಶಾತಿ ಪ್ರಕ್ರಿಯೆ ಆಕ್ಚುಲ್ ಪ್ರೊಸೆಸ್ ಸ್ಟಾರ್ಟ್ ಆಗೋದು ಇಲ್ಲಿಂದಾನೆ. ಸೊ ನಿಮ್ಮದು ನಿಜವಾದ ಪ್ರೊಸೆಸ್ ಸ್ಟಾರ್ಟ್ ಆಗೋದು ಮೆರಿಟ್ ಲಿಸ್ಟನ್ನು ಬಿಡೋದಕ್ಕೆ ಆರಂಭ ಮಾಡೋದು ಇದಾದ ನಂತರವೇ. ಸೊ ಅದಕ್ಕೆ ಪೂರಕವಾಗಿ CSC ಇಂದ ಆನ್ಲೈನ್ ಅರ್ಜಿಗಳನ್ನು ಈಗಾಗಲೇ ಅರ್ಹತಾ ಪಟ್ಟಿಗೆ ಸಂಬಂಧಪಟ್ಟಂತೆ ಅಕ್ಸೆಪ್ಟ್ ಮಾಡಲಾಗಿದೆ, ಹಾಗೆ ವೆರಿಫಿಕೇಶನ್ ಅನ್ನು ಕೂಡ ಮಾಡಲಾಗಿದೆ. ಸೊ CSC ಇಂದ ನಿಮ್ಮ ಎಲ್ಲ ಅಪ್ಲಿಕೇಶನ್ಗಳನ್ನು ಸಾರ್ಟ್ ಔಟ್ ಮಾಡಿ ಮೆರಿಟ್ ಆಧಾರದ ಮೇಲೆ, ಮೀಸಲಾತಿ ಆಧಾರದ ಮೇಲೆ, ಆದ್ಯತೆ ಆಧಾರದ ಮೇಲೆ ನಿಮ್ಮ ಅರ್ಹತಾ ಪಟ್ಟಿಯನ್ನು ಫಸ್ಟ್ ಪ್ರಕಟ ಮಾಡ್ತಾರೆ. ಅಂದ್ರೆ ಎಲಿಜಿಬಲ್ ಲಿಸ್ಟ್ ಅನ್ನ ಬಿಡ್ತಾರೆ. ಅಂದ್ರೆ ಡಾಕ್ಯುಮೆಂಟ್ಸ್ ವೆರಿಫಿಕೇಶನ್ ಎಲ್ಲ ಸರಿಯಾಗಿದ್ವೋ ಇಲ್ವೋ ಅಂತ ನಮ್ಗೆ ಹೆಂಗ್ ಗೊತ್ತಾಗುತ್ತೆ, ನಾವು ಅರ್ಹರಿದ್ದೀವೋ ಇಲ್ವೋ, ಅವೆಲ್ಲ ಸರಿಯಾಗಿ ವೆರಿಫಿಕೇಶನ್ ಆಗಿದೆಯೋ ಇಲ್ವೋ ಅನ್ನೋದು ಗೊತ್ತಾಗೋದು ಯಾವಾಗ ಅಂದ್ರೆ ಅರ್ಹತಾ ಪಟ್ಟಿಯನ್ನು ಬಿಟ್ಟ ನಂತರವೇ. ಅಂದ್ರೆ ಫಸ್ಟ್ಗೆ ಎಲಿಜಿಬಿಲಿಟಿ ಲಿಸ್ಟ್ ಅನ್ನು ಬಿಡ್ತಾರೆ, ಯಾರೆಲ್ಲ ಅರ್ಹರಿದ್ದಾರೆ ಬಿ.ಎಡ್ ಆಗೋದಕ್ಕೆ ಅಂತ ಹೇಳಿ. ನಂತರ ಮೆರಿಟ್ ಲಿಸ್ಟ್ ಅನ್ನು ಬಿಡ್ತಾರೆ. ಹಾಗಾದ್ರೆ ಯಾವಾಗ ಬಿಡ್ತಾರೆ ಎಲಿಜಿಬಿಲಿಟಿ ಲಿಸ್ಟ್ ಅನ್ನ, ಅರ್ಹತಾ ಪಟ್ಟಿಯನ್ನ ಅಂತಂದ್ರೆ ಅದು ನವೆಂಬರ್ 10ನೇ ತಾರೀಕಿಗೆ ಬಿಡ್ತಾರೆ. ನೆನಪಿರ್ಲಿ ನಿಮ್ಗೆ, ನವೆಂಬರ್ 10ನೇ ತಾರೀಕಿಗೆ ನಿಮ್ಮ ಅರ್ಹತಾ ಪಟ್ಟಿಯನ್ನು ಬಿಡ್ತಾರೆ. ಇನ್ ಕೇಸ್ ಈ ಅರ್ಹತಾ ಪಟ್ಟಿನ ಏನ್ ಬಿಡ್ತಾರಲ್ಲ, ಅದರಲ್ಲಿ ನಿಮ್ಮ ಹೆಸರಿಲ್ಲ, ಏನಾದರೂ ತಪ್ಪಾಗಿತ್ತು ಮಾಹಿತಿ, ನಿಮ್ಮನ್ನು ಕನ್ಸಿಡರೇ ಮಾಡಿಲ್ಲ ಅಂದ್ರೆ ನೀವು ಅದಕ್ಕೆ ಆಬ್ಜೆಕ್ಷನ್ ಅನ್ನು ಕೂಡ ಸಲ್ಲಿಸಬಹುದು. ಆಬ್ಜೆಕ್ಷನ್ ಹಾಕೋದಕ್ಕಾಗ್ಲಿ ಮತ್ತೆ ನಿಮ್ಗೆ ಇನ್ನಷ್ಟು ಕಾಲೇಜ್ಗಳನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಅವಾಗ ನಿಮ್ಗೆ ಆಪ್ಷನ್ ಎಂಟ್ರಿಗೆ ಅವಕಾಶ ಕೊಡ್ತಾರೆ. ಯಾವಾಗ ಅಂದ್ರೆ ನವೆಂಬರ್ 11ರಿಂದ 12ನೇ ತಾರೀಕಿನ ವ್ಯಾಪ್ತಿನಲ್ಲಿ. ಸೊ ಈಗ 10ನೇ ತಾರೀಕಿಗೆ ಎಲಿಜಿಬಲ್ ಲಿಸ್ಟ್ ಏನು ಬಿಡ್ತಾರಲ್ಲ, ಅದು ಬಹಳ ಇಂಪಾರ್ಟೆಂಟ್ ಅದ. ನಿಮ್ದು ಹೆಸರು ಇದೆಯೋ ಇಲ್ವೋ ಅಂತ ನೀವು ಕನ್ಫರ್ಮ್ ಮಾಡ್ಕೋಬೇಕು. ಅದರೊಳಗೆ ನಿಮ್ಮ ಹೆಸರು ಇತ್ತು ಅಂದ್ರೆ ಕಣ್ ಮುಚ್ಕೊಂಡು ನೀವು ನೆಕ್ಸ್ಟ್ ಪ್ರೊಸೆಸ್ಸಿಗೆ ಕ್ವಾಲಿಫೈ ಆದಂಗೆ.
ಸೊ ಅದಕ್ಕಾಗಿ ನೀವೇನು ಮಾಡಬೇಕು, ಎಲಿಜಿಬಲ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇರೋ ಥರ ನೋಡ್ಕೊಳ್ಳೇಬೇಕು. ಸೊ ಅದರಲ್ಲಿ ನಿಮ್ಗೆ ಏನಾದರೂ ಮಿಸ್ಟೇಕ್ ಇತ್ತು, ಅಬ್ಜೆಕ್ಷನ್ ಸಲ್ಲಿಸಬೇಕು ಅಂದ್ರೆ ಸಲ್ಲಿಸಬಹುದು. ಜೊತೆಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ಅಂದ್ರೆ ಇನ್ನಷ್ಟು ಕಾಲೇಜುಗಳನ್ನು ಆಯ್ಕೆ ಮಾಡ್ಕೋತೀರಿ ಅಂದ್ರೆ ಅದಕ್ಕೂ ಕೂಡ ನಿಮಗೆ ಅವಕಾಶವನ್ನು ಕೊಡಲಾಗುತ್ತೆ. ಸೊ ಫಸ್ಟ್ಗೆ ಎಲಿಜಿಬಲ್ ಲಿಸ್ಟನ್ನು ಬಿಡ್ತಾರೆ 10ನೇ ತಾರೀಕು. 11, 12ನೇ ತಾರೀಕಿಗೆ ನೀವು ನಿಮ್ಮ ಹೆಸರು ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿಕೊಂಡು, ಇಲ್ಲ ಅಂದ್ರೆ ಅಬ್ಜೆಕ್ಷನ್ ಹಾಕೋದು, ಹಾಗೆ ಇನ್ನಷ್ಟು ಕಾಲೇಜುಗಳನ್ನು ಆಯ್ಕೆ ಮಾಡ್ಕೊಳ್ಳೋದು, ಅದನ್ನು ಮಾಡಿಕೊಂಡು ಸಬ್ಮಿಟ್ ಮಾಡ್ತೀರಿ. ಇದೆಲ್ಲ ಆದ ನಂತರ ನೆಕ್ಸ್ಟ್ ಡೇ 13ನೇ ತಾರೀಕಿಗೆ ನಿಮ್ಮ ಮೊದಲ ಮೆರಿಟ್ ಲಿಸ್ಟನ್ನು ಬಿಡ್ತಾರೆ. ಕಾಲೇಜು ಹಂಚಿಕೆ ಸಹಿತ ಪಟ್ಟಿ ಇದು. ಅಂದರೆ ನಿಮ್ಮ ಫಸ್ಟ್ ಮೆರಿಟ್ ಲಿಸ್ಟ್ ಬರೋದು ಯಾವಾಗ ಅಂದರೆ ಅದು ನವೆಂಬರ್ 13ನೇ ತಾರೀಕಿಗೆ. ಅಲ್ಲಿ ನಿಮ್ಮ ಹೆಸರಿನ ಜೊತೆಗೆ ನಿಮಗೆ ಯಾವ ಕಾಲೇಜ್ ಸಿಕ್ಕಿದೆ, ಯಾವ ವಿಧದ ಕಾಲೇಜ್ ಸಿಕ್ಕಿದೆ, ಯಾವ ಡಿಸ್ಟಿಕ್ ಅಲ್ಲಿದೆ, ಏನು ಎಲ್ಲ ಡೀಟೇಲ್ಸ್ ಬಂದ್ಬಿಡುತ್ತೆ. ನಿಮ್ಮ ಹೆಸರು ಜೊತೆಗೆ ನಿಮ್ಗೆ ಯಾವ ಕಾಲೇಜ್ ಅಲಾಟ್ಮೆಂಟ್ ಆಗಿರುತ್ತಲ್ಲ ಅದರ ಸಂಪೂರ್ಣ ವಿವರಗಳನ್ನು ಮೊದಲ ಮೆರಿಟ್ ಲಿಸ್ಟ್ನಲ್ಲಿ ನಾವು ಗಮನಿಸ್ತೀವಿ. ಫಸ್ಟ್ ಮೆರಿಟ್ ಲಿಸ್ಟ್ ಒಳಗೆ ನಿಮ್ದು ಏನಾದರೂ ಹೆಸರು ಇತ್ತಪ್ಪ ಅಂತಂದ್ರೆ, ನಿಮ್ಗೆ ಅದೇ ಕಾಲೇಜ್ ಬೇಕಿತ್ತು ಅಂತಂದ್ರೆ ನೀವು ಕಣ್ ಮುಚ್ಕೊಂಡು ಹೋಗಿ ಅಡ್ಮಿಷನ್ ಮಾಡ್ಕೋಬೇಕು ಒಂದು ವಾರದೊಳಗೆ. ಅಂದ್ರೆ ನಿಮಗೊಂದು 3-4 ದಿನ ಟೈಮ್ ಕೊಡ್ತಾರೆ ಅವ್ರು, ಎಷ್ಟು ಅಂತ ಸ್ಪೆಸಿಫಿಕ್ ಆಗಿ ಹೇಳ್ತಾರೆ. ನಿಮ್ದು ಫಸ್ಟ್ ಮೆರಿಟ್ ಲಿಸ್ಟ್ ಬರೋದು ಯಾವಾಗ? ನವೆಂಬರ್ 13ಕ್ಕಲ್ಲ. 13ನೇ ತಾರೀಕಿಗೆ ನಿಮ್ಮ ಕಾಲೇಜ್ ಅಲಾಟ್ಮೆಂಟ್ ಆಯಿತು ಅಂದ್ರೆ ಮುಂದಿನ 2-3 ದಿನಗಳಲ್ಲಿ ಅದೇ ಕಾಲೇಜ್ ನಿಮಗೆ ಬೇಕು ಫಿಕ್ಸ್ ಅಂತಂದ್ರೆ ನೀವು ನಿಮ್ಮ ನೋಡಲ್ ಕೇಂದ್ರಕ್ಕೆ ಹೋಗಿ ಫೀಸನ್ನು ಪಾವತಿಸಬೇಕು. ನಿಮ್ಗೆ ಯಾವ ಕಾಲೇಜ್ ಸಿಗುತ್ತೆ? ಗೌರ್ಮೆಂಟ್ ಸಿಕ್ಕರೆ ಅದಕ್ಕೆ ಬೇರೆ ಇದೆ, 5025, ಏಡೆಡಿಗೆ 6025, ಅನ್ಏಡೆಡಿಗೆ 10,025 ಏನಿದೆಯಲ್ಲ, ಸೊ ಆ ಶುಲ್ಕವನ್ನು ಪಾವತಿಸಿ ಅಲ್ಲಿ ನೀವು ನಿಮ್ಮ ಅಡ್ಮಿಷನ್ ಸ್ಲಿಪ್ಪನ್ನು ಪಡ್ಕೊಂಡು ಕಾಲೇಜಿಗೆ ಹೋಗಿ ಕೊಟ್ಟರೆ ಅಲ್ಲಿ ಕಾಲೇಜ್ನಲ್ಲಿ ಎಷ್ಟು ಹೇಳ್ತಾರೆ ಅಷ್ಟು ಫೀಸನ್ನು ಕಟ್ಟಿದ್ರೆ ನಿಮ್ಮ ಪ್ರವೇಶಾತಿ ಅಲ್ಲಿಗೆ ಮುಗಿಯುತ್ತೆ. ಇನ್ ಕೇಸ್ ನಿಮ್ದು ಬ್ಯಾಡ್ ಲಕ್ ಇತ್ತು, ಏನೋ ನಿಮ್ದು ಮೆರಿಟು ಕಡಿಮೆ ಇತ್ತು, ಏನೋ ಇತ್ತು, ಫಸ್ಟ್ ಮೆರಿಟ್ ಲಿಸ್ಟ್ ಒಳಗೆ ಹೆಸರು ಬರಲಿಲ್ಲ, ನಿಮ್ಮ ಕಾಲೇಜ್ ಸಿಗಲಿಲ್ಲ ಅಂದರೆ ಸೊ ಸೆಕೆಂಡ್ ಮೆರಿಟ್ ಲಿಸ್ಟ್ಗೆ ನಿಮಗೆ ಮತ್ತೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ಅವಕಾಶ ಕೊಡ್ತಾರೆ. ಸೆಕೆಂಡ್ ಮೆರಿಟ್ ಲಿಸ್ಟ್ಗೆ ಆಪ್ಷನ್ ಎಂಟ್ರಿ ಮಾಡೋದಕ್ಕೆ ನಿಮಗೆ 20ರಿಂದ 23ನೇ ತಾರೀಕಿಗೆ ಅವಕಾಶ ಇರುತ್ತೆ. ಸೊ ಈಗಾಗಲೇ ಅವರು ಅಡ್ಮಿಷನ್ ಸ್ಲಿಪ್ ಯಾವಾಗ ತಗೋಬೇಕು ಏನು ಅನ್ನುವಂಥ ವಿವರಗಳನ್ನು ಕೂಡ ಕೊಡ್ತಾರೆ. ಸೊ ಫಸ್ಟ್ ಲಿಸ್ಟ್ನಲ್ಲಿ ನಿಮ್ಮ ಹೆಸರು ಇತ್ತು ಅಂತಂದ್ರೆ ನೀವು ಅಡ್ಮಿಷನ್ ತಗೊಳ್ಳೋದಕ್ಕೆ ಫೀಸನ್ನು ಪೇ ಮಾಡೋದಕ್ಕೆ 14ರಿಂದ 19ನೇ ತಾರೀಕಿದೆ. ನಿಮಗೆ 5 ದಿನಗಳ ಕಾಲಾವಕಾಶವನ್ನು ಕೊಡ್ತಾ ಇದ್ದಾರೆ. ಸೊ 5 ಡೇಸ್ ನಿಮಗೆ ಅವಕಾಶ ಇರುತ್ತೆ. ಆ 5 ಡೇಸ್ನಲ್ಲಿ ನೀವು ಹೋಗಿ ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡು ಅದನ್ನು ಕಾಲೇಜಿಗೆ ಕೊಡೋದಕ್ಕೆ ಕೊನೆಯ ದಿನಾಂಕ 24 ನವೆಂಬರ್ ಆಗಿರುತ್ತೆ. ಸೊ ನಿಮ್ಮದು ಮೆರಿಟ್ ಲಿಸ್ಟ್ ಬರೋದು 13ನೇ ತಾರೀಕಿಗೆ ಫಸ್ಟ್ ಮೆರಿಟ್ ಲಿಸ್ಟು. 14ನೇ ತಾರೀಕಿಂದ 19ನೇ ತಾರೀಕಿನ ತನಕ ನೀವು ಚಲನನ್ನು ಜನರೇಟ್ ಮಾಡಿಕೊಂಡು ಡಯಟಿಕ್ ಫೀಸನ್ನು ಕಟ್ಟಬೇಕು ನೋಡಲ್ ಕೇಂದ್ರಕ್ಕೆ. ಅಲ್ಲಿ ಅವ್ರು ಅಡ್ಮಿಷನ್ ಸ್ಲಿಪ್ಪನ್ನು ಕೊಡ್ತಾರೆ. ಆ ಅಡ್ಮಿಷನ್ ಸ್ಲಿಪ್ಪನ್ನು ತಗೊಂಡು ಕಾಲೇಜಿಗೆ ಕೊಡೋದಕ್ಕೆ ದಿನಾಂಕ 24/11/2025 ಕೊನೆಯ ದಿನಾಂಕ ಆಗಿರುತ್ತೆ. ಇದು ನಿಮ್ಗೆ ಗಮನ ಇರಲಿ. ಫಸ್ಟ್ ಮೆರಿಟ್ ಲಿಸ್ಟ್ನಲ್ಲಿ ಹೆಸರು ಬಂದಿಲ್ಲ ಅಂದ್ರೆ 20ರಿಂದ 23ಕ್ಕೆ ಮತ್ತೆ ಆಪ್ಷನ್ ಎಂಟ್ರಿ ಮಾಡಿ. ಅಗೇನ್ ಸೆಕೆಂಡ್ ಮೆರಿಟ್ ಲಿಸ್ಟ್ ಬರುತ್ತೆ, ಅದು ನವೆಂಬರ್ 25ಕ್ಕೆ. ಅಗೇನ್ ಥರ್ಡ್ ಮೆರಿಟ್ ಲಿಸ್ಟ್ ಬರುತ್ತೆ, ಅದು ಡಿಸೆಂಬರ್ 5ನೇ ತಾರೀಕಿಗೆ. ಇದು ಪ್ರೊಸೆಸ್ ಹಿಂಗೆ ಕಂಟಿನ್ಯೂ ಆಗುತ್ತೆ. ನಿಮಗೆ ಸೀಟ್ ಸಿಗ್ಲಿಲ್ಲ ಅಂದ್ರೆ ಮತ್ತೆ ಆಪ್ಷನ್ ಎಂಟ್ರಿ ಮಾಡಬೇಕು, ಮತ್ತೆ ಸಬ್ಮಿಟ್ ಮಾಡಬೇಕು, ಮತ್ತೆ ಸೆಕೆಂಡ್ ಮೆರಿಟ್ ಲಿಸ್ಟ್ ಬರುತ್ತೆ. ಸಿಕ್ತು ಅಂದ್ರೆ ಅಡ್ಮಿಷನ್ ತಗೋಬೇಕು. ಕಾಲೇಜ್ ಬೇಡ ಅಂದ್ರೆ ನೀವು ಆ ಕಾಲೇಜ್ ಬೇಡ ಅಂತ ಹೇಳಿ ಮತ್ತೆ ನೆಕ್ಸ್ಟ್ ರೌಂಡಿಗೆ ಮೂವ್ ಆಗ್ತೀನಿ ಅಂತ ಅದನ್ನು ಕೂಡ ಮಾಡ್ಕೊಳ್ಬೇಕು. ಹಿಂಗೆ ಪ್ರೊಸೆಸ್ ನಡೆಯುವಂಥದ್ದು. ಬಟ್ ಆಸ್ ಅಪ್ ನಾವು ನೀವು ಆನ್ಲೈನ್ ಅಪ್ಲಿಕೇಶನ್ ಹಾಕಿದಿರಿ, ಡಾಕ್ಯುಮೆಂಟ್ ವೆರಿಫಿಕೇಶನ್ ಕೂಡ ಆಗಿದೆ ಅಂತಂದ್ರೆ ನೀವು ಈಗ ನವೆಂಬರ್ 10ನೇ ತಾರೀಕಿಗೆ ವೇಟ್ ಮಾಡಬೇಕು. ಯಾಕಂದರೆ ಎಲಿಜಿಬಲ್ ಲಿಸ್ಟನ್ನು ಬಿಡ್ತಾರೆ. ಎಲಿಜಿಬಲ್ ಲಿಸ್ಟ್ನಲ್ಲಿ ಹೆಸರು ಇತ್ತು ಅಂದರೆ ನೆಕ್ಸ್ಟ್ ಡೇ ಮತ್ತೆ ಆಪ್ಷನ್ ಎಂಟ್ರಿಯನ್ನು ಮಾಡಿ ಸಬ್ಮಿಟ್ ಮಾಡಿ ಆಮೇಲೆ ಫಸ್ಟ್ ಮೆರಿಟ್ ಲಿಸ್ಟನ್ನು ಕೂಡ ಬಿಡ್ತಾರೆ ಅನ್ನೋದನ್ನು ಸ್ಪಷ್ಟವಾಗಿ ತಿಳಿಯಿರಿ ಅಂತ ಹೇಳ್ತಾ, ಸೊ ಈ ದಾಖಲಾತಿ ಪ್ರಕ್ರಿಯೆ ಸಂಪೂರ್ಣ ವೇಳಾಪಟ್ಟಿ ಏನಿದೆ, ಇದೊಂದು ಟೆಂಪರರಿ ಒಂದು ಟೈಮ್ ಟೇಬಲ್, ಇದನ್ನು ಒಂದ್ಸಲ ನೋಡ್ಕೊಂಬಿಡಿ. ಆಮೇಲೆ ಫೀಸು ಎಷ್ಟು ಕಟ್ಟಬೇಕು ಅಂತ ನಿಮ್ಗೆ ಇಲ್ಲೇ ಡೀಟೇಲ್ಸ್ ಇದೆ. ಆಲ್ರೆಡಿ ನಾನು ವಿಡಿಯೋ ಮಾಡಿದ್ದೀನಿ. ಮತ್ತೊಂದ್ಸಲ ನಿಮಗೆ ಆರ್ಟ್ಸ್ನವರಿಗೆ ಸೈನ್ಸ್ನವರಿಗೆ ಸಪ್ರೇಟಾಗಿ ಫೀಸ್ ಎಷ್ಟಿದೆ ಅಂತ ಕೂಡ ಇಲ್ಲೇ ಇದೆ. ಸೊ ಇದನ್ನು ಕೂಡ ನೋಡ್ಕೊಳ್ಳಿ. ಆ್ಯಂಡ್ ಮೋರ್ ಓವರ್ ನಿಮ್ಮದು ಪ್ರವೇಶಾತಿಗೆ ಸಂಬಂಧಪಟ್ಟಂತೆ ಡಿಲೇ ಮಾಡೋದಕ್ಕೆ ಹೋಗಬೇಡಿ. ಸೀಟ್ ಸಿಕ್ತು ಅಂದರೆ ಇಮಿಡಿಯೇಟ್ಲಿ ಅಡ್ಮಿಷನ್ ತೊಗೊಂಡ್ಬಿಡಿ. ಸೊ ಹಾಗಾಗಿ 2025-26ನೇ ಸಾಲಿಗೆ ಈ ಒಂದು ತಾತ್ಕಾಲಿಕ ವೇಳಾಪಟ್ಟಿಯ ಪ್ರಕಾರ ನಿಮಗೆ 10ನೇ ತಾರೀಕಿಗೆ ನಿಮ್ಮ ಎಲಿಜಿಬಲ್ ಲಿಸ್ಟನ್ನು ಬಿಡ್ತಾರೆ. ಅದನ್ನು ನೋಡಿಕೊಂಡು ಕಂಟಿನ್ಯೂ ಆಗಿ ಅಂತ ಹೇಳ್ತಾ, ಸೊ ನಾನು ಮತ್ತೆ ಮೆರಿಟ್ ಲಿಸ್ಟನ್ನು ಬಿಟ್ಟ ನಂತರ ಆ ಸಂದರ್ಭದಲ್ಲಿ ಖಂಡಿತವಾಗಿಯೂ ನಿಮ್ಮ ಜೊತೆಗೆ ಮತ್ತಷ್ಟು ಮಾಹಿತಿಗಳನ್ನು ಹಂಚ್ಕೊಳ್ತೀನಿ ಅಂತ ಹೇಳ್ತಾ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thank you so much. Have a good time.